ಹೆಂಡತಿ ಗಂಡನಿಗಾಗಿ ನಾಚಿಕೆ ಪಡದೆ ಈ ಕೆಲಸಗಳನ್ನು ಮಾಡಬೇಕು. ಮದುವೆಯಾದ ಮೇಲೆ ಗಂಡ ಹೆಂಡತಿ ಸುಖ ದಾಂಪತ್ಯ ಜೀವನವನ್ನು ನಡೆಸಬೇಕು. ಗಂಡ ಹೆಂಡತಿ ಹೊಂದಿಕೊಂಡು ಜೀವನ ನಡೆಸಿದರೆ ಜೀವನ ಸುಖವಾಗಿರುತ್ತದೆ. ಹೆಂಡತಿ ಗಂಡನಿಗಾಗಿ ಮಾಡುವ ಯಾವ ಕೆಲಸದಲ್ಲೂ ನಾಚಿಕೆ ಪಡಬಾರದು. ಇಬ್ಬರ ನಡುವೆ ಯಾವುದೇ ಮುಚ್ಚುಮರೆ ಇರದಿದ್ದರೆ ಸುಖವಾಗಿ ಸಂಸಾರ ನಡೆಸಬಹುದು. ಹೆಂಡತಿಯಾದವಳು ಗಂಡನ ಪ್ರತಿ ಕಷ್ಟದಲ್ಲೂ ಜೊತೆಯಾಗಿ ನಿಲ್ಲಬೇಕು. ಗಂಡನ ಕಷ್ಟ ಹಾಗೂ ಸಮಸ್ಯೆಯನ್ನು ತಿಳಿದುಕೊಂಡು ಸದಾ ಅವನ ಜೊತೆ ನಿಲ್ಲಬೇಕು. ಅವನ ಬೇಸರಕ್ಕೆ ಕಾರಣವನ್ನು ತಿಳಿದು ಅವನನ್ನು ಸಮಾಧಾನ ಮಾಡಬೇಕು. ಯಾವಾಗ ಗಂಡನ ಸುಖ ದುಃಖ ಎಲ್ಲ ಸಮಯದಲ್ಲೂ ಹೆಂಡತಿ ಜೊತೆಯಾಗಿ ಇರುತ್ತಾಳೋ ಆಗ ಎಂತಹ ಸಮಸ್ಯೆ ಇದ್ದರೂ ಎದುರಿಸಬಹುದು. ಗಂಡ ಹೆಂಡತಿಯ ನಡುವೆ ಪ್ರೀತಿ ಬಹಳ ಮುಖ್ಯ. ಇಬ್ಬರು ಒಬ್ಬರಿಗೊಬ್ಬರು ಸದಾ ಪ್ರೀತಿಯನ್ನು ವ್ಯಕ್ತಪಡಿಸಿಕೊಳ್ಳಬೇಕು. ಗಂಡ ಸಂಸಾರದ ಜಂಜಾಟದಲ್ಲಿ ಇದನ್ನೆಲ್ಲ ಮರೆತರೂ ಹೆಂಡತಿ ನಾಚಿಕೆ ಪಡದೆ ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸಬೇಕು. ಆಗ ಸಂಬಂಧ ಇನ್ನೂ ಗಟ್ಟಿಯಾಗುತ್ತದೆ. ಗಂಡ ಹೆಂಡತಿಯ ನಡುವೆ ಜಗಳ ಸಾಮಾನ್ಯ, ಆದರೆ ಅದನ್ನು ಯಾವುದೇ ಕಾರಣಕ್ಕೂ ಹೆಂಡತಿ ಮುಂದುವರಿಸಿಕೊಂಡು ಹೋಗಬಾರದು. ಇದರಿಂದ ಸಂಬಂಧ ಹಾಳಾಗುತ್ತದೆ. ಗಂಡನ ಮುಂದೆ ತಲೆ ತಗ್ಗಿಸಲು ನಾಚಿಕೊಳ್ಳದೆ ಜಗಳವನ್ನು ಅಲ್ಲಿಗೆ ಮುಗಿಸಬೇಕು, ಮುಂದುವರಿಸಬಾರದು. ಹಾಗಂತ ನಾವಿಲ್ಲಿ ತಿಳಿಸಿರುವ ವಿಷಯಗಳೆಲ್ಲ ಹೆಂಡತಿಗೆ ಮಾತ್ರ ಜವಾಬ್ದಾರಳಲ್ಲ, ಗಂಡನ ಇದನ್ನೆಲ್ಲ ಮಾಡಬೇಕು. ಆಗ ಮಾತ್ರ ಸಂಸಾರ ಸುಖವಾಗಿರುತ್ತದೆ. ಗಂಡ ಹೆಂಡರ ಜಗಳ ಉಂಡು ಮಲಗುವವರೆಗೆ ಮಾತ್ರ ಇರಬೇಕು. ಸ್ನೇಹಿತರೆ, ಈ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.